ವಿವಿಧ ಬೇಡಿಕೆಗಾಗಿ ಆಗ್ರಹಿಸಿ ರಾಜ್ಯಾದ್ಯಂತ ರಸ್ತೆ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಬಾಗಲಕೋಟೆ ನಗರದಲ್ಲಿ ಸಿಬ್ಬಂದಿ ಮುಷ್ಕರ ಹಿನ್ನೆಲೆ ಹಳೆ ನಗರ ಹಾಗೂ ನವನಗರದಲ್ಲಿ ರಸ್ತೆ ಸಂಚಾರ ಬಂದ್ ಆಗಿರುವುದರಿಂದ ಬಸ್ ನಿಲ್ದಾಣ ಬಿಕೋ ಎನ್ನುತ್ತಿತ್ತು. ಗೋವಾ ಹಾಗೂ ಮಹಾರಾಷ್ಟ್ರದಿಂದ ಬೆಳಗಿನ ಜಾವ ಬಂದ ಪ್ರಯಾಣಿಕರು ತಮ್ಮ ಪ್ರದೇಶಗಳಿಗೆ ಹೋಗಲು ಪರದಾಡಿದರು. ಚಿಕ್ಕ ಮಕ್ಕಳನ್ನು ಕರೆದುಕೊಂಡು ಬಂದು ಪ್ರಯಾಣಿಕರು ಊರಿಗೆ ಹೋಗಲು ಆಗದೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಯಿತು. ಈ ಮಧ್ಯೆ ಪೊಲೀಸ್ ಹಾಗೂ ಪ್ರಾದೇಶಿಕ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಬಸ್ ನಿಲ್ದಾಣಕ್ಕೆ ಆಗಮಿಸಿ ಅಗತ್ಯ ಇರುವ ಕಡೆಗೆ ಸಂಚಾರ ಮಾಡಲು ಖಾಸಗಿ ವಾಹನಗಳಿಗೆ ಅನುಕೂಲ ಮಾಡಿಕೊಡುತ್ತಿದ್ದರು. ಆದರೂ ಸಹ ಬಂದ್ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲದ ಬಸ್ ನಿಲ್ದಾಣಕ್ಕೆ ಆಗಮಿಸಿದ ಮಹಿಳೆಯರು ಪರದಾಡಿದರು. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ RB Timmapur ಅವರ ಕ್ಷೇತ್ರ ಮುಧೋಳ್ ಪಟ್ಟಣದಲ್ಲಿ ಬಂದ್ ಯಾವುದೇ ಪರಿಣಾಮ ಬೀರಲಿಲ್ಲ. ಮುಧೋಳ್ ಡಿಪೋದಲ್ಲಿ 44 ವಾಹನಗಳು ಇದ್ದು, ಇದರಲ್ಲಿ 38 ವಾಹನಗಳು ಸಂಚಾರ ಪ್ರಾರಂಭ ಮಾಡಿವೆ. ಇದರಿಂದ ರಾಜ್ಯಾದ್ಯಂತ ಮುಷ್ಕರ ಇಫೆಕ್ಟ್ ಮುಧೋಳ್ ಪಟ್ಟಣದಲ್ಲಿ ಪರಿಣಾಮ ಬೀರಲಿಲ್ಲ. ಎಂದಿನಂತೆ ಬಸ್ ಓಡಾಟ, ಪ್ರಯಾಣಿಕರ ಸಂಚಾರ ಸಾಮಾನ್ಯವಾಗಿತ್ತು. ಜಿಲ್ಲಾ ಉಸ್ತುವಾರಿ ಹಾಗೂ ಅಬಕಾರಿ ಸಚಿವರಾದಂಥ RB Timmapur ಅವರ ಸ್ವಕ್ಷೇತ್ರ ಹಿನ್ನೆಲೆ ಸಿಬ್ಬಂದಿಗಳು ಬಂದ್ಗೆ ಬೆಂಬಲ ಕೊಡದೆ ಬಸ್ ಸಂಚಾರ ಪ್ರಾರಂಭಿಸುವ ಮೂಲಕ ಸಚಿವರ ಪರವಾಗಿ ಬೆಂಬಲ ಸೂಚಿಸಿರುವುದು ಗಮನಾರ್ಹ. ಬಾಗಲಕೋಟೆಯ ನಗರದಲ್ಲಿರುವಂತಹ ಮನ್ವಂತರ ಆಸ್ಪತ್ರೆಯಲ್ಲಿ ನರರೋಗ, ಮನೋರೋಗ ಹಾಗೂ ದುಶ್ಚಟ ನಿವಾರಣಾ ಕೇಂದ್ರದಿಂದ ಉಚಿತ ಸಲಹೆಗಾಗಿ ಮನೋವೈದ್ಯರಿಗೆ ನೇರವಾಗಿ ಕರೆ ಮಾಡಲು ಸಮಾಧಾನ ಸಹಾಯವಾಣಿ ಆರಂಭಿಸಲಾಗಿದೆ ಎಂದು ಡಾಕ್ಟರ್ ಪ್ರಬೀಶ್ ನಾಯರ್ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಈಗಾಗಲೇ ಇಂಥ ಕೇಂದ್ರವನ್ನು ನಗರದ ಶಾಬಾದಿ ಲೇಔಟ್, ಹಳೆ ಶಾಂತಿ ಆಸ್ಪತ್ರೆ ಎದುರಿಗೆ, ಹಳೆ IB ಹತ್ತಿರ ಪ್ರಾರಂಭಿಸಲಾಗಿದೆ ಎಂದರು. ಸಮಾಧಾನ ಸಹಾಯವಾಣಿ ಮೊಬೈಲ್ ನಂಬರ್.
9077040770 ಈ ಸಂಖ್ಯೆಯಲ್ಲಿ ನೇರವಾಗಿ ವೈದ್ಯರನ್ನು ಕರೆ ಮಾಡಿದರೆ ಉಚಿತವಾಗಿ ಸಲಹೆಗಳನ್ನು ಪಡೆಯಬಹುದು. ಪ್ರತಿ 2 ಹಾಗೂ 4ನೇ ಶನಿವಾರದಂದು ಹೊಸ ರೋಗಿಗಳಿಗೆ ಉಚಿತ ತಪಾಸಣೆ ನಡೆಸಲಾಗುವುದು. ಒತ್ತಡ, ಭಯ, ಆತಂಕ, ಮದ್ಯಪಾನ, ತಂಬಾಕು, ಗಾಂಜಾ, ಮೆರವು, ಖಿನ್ನತೆ, ನಿದ್ರಾಹೀನತೆ, ಲೈಂಗಿಕ, ದಾಂಪತ್ಯ, ಕೌಟುಂಬಿಕ, ಪಿಪಿ, ಶುಗರ್ ಸೇರಿದಂತೆ ಇತರ ಪ್ರಮುಖ ರೋಗಗಳ ಸಮಸ್ಯೆಗಳ ಬಗ್ಗೆ ಕೌನ್ಸಿಲಿಂಗ್ ಮಾಡಲಾಗುತ್ತದೆ. ಈ ಸಂದರ್ಭದಲ್ಲಿ ವ್ಯವಸ್ಥಾಪಕರಾದಂಥ ಯಮನಪ್ಪ ಶಾಸ್ತ್ರಿ ಮಾತನಾಡಿ, ದೀರ್ಘಕಾಲದ ವ್ಯಸನ ಮುಕ್ತಿ ಚಿಕಿತ್ಸಾ ನೀಡಲಾಗುವುದು. ಆಸ್ಪತ್ರೆ 24 ಗಂಟೆಗಳ ಕಾಲ ಕೆಲಸ ಮಾಡಲಾಗುವುದು. ಚಿಕಿತ್ಸಾ ವೆಚ್ಚವು ಕಡಿಮೆ ದರದಲ್ಲಿ ಸಿಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ನಿರಂಜನ್ ಇಟ್ಟಣ್ಣವರು ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು.
ಮೇಲೆ ನಮ್ಗೆ ಬಹಳಷ್ಟು ಕಾಲ್ ಬರಾಕತ್ತಿದೀವಿ. ಈಗ ಪೇಷಂಟ್ ಬಗ್ಗೆ, ಈಗ ಹೆಂಗ್ ಕರ್ಕೊಂಡ್ ಬರ್ಬೇಕು, ಆ ತರ ಎಲ್ಲ ಬಹಳಷ್ಟು ಕಾಲ್ ಬರ್ತಿದೀವಿ. ಅದು ನಮ್ದು ರಿಸೆಪ್ಷನಿಸ್ಟ್ ಅವ್ರಿಗೆ ಹೆಂಗ್ ಆಗ್ತೈತಿ ಅಷ್ಟು ಹಂಗ ಹ್ಯಾಂಡಲ್ ಮಾಡಾಕತ್ತೀವಿ. ಅವರ ಮೊದ್ಲು ಅಡ್ರೆಸ್ ಎಲ್ಲ ಹೇಳಿಕೊಡ್ತಾರ, ಇಲ್ಲಿ ಕರ್ಕೊಂಡ್ ಬರ್ರಿ, ಇಲ್ಲಿ ದವಾಖಾನೆ ಐತಿ, ಟೈಮಿಂಗ್ಸ್ ಎಲ್ಲ ಹೇಳಿಕೊಡ್ತಾರ ಅವ್ರ. ಹಂಗಿದ್ರು ಏನಾಗ್ತೈತಿ ಅಂದ್ರೆ ಈಗ ಆಮೇಲೆ ಫಾಲೋ ಅಪ್ ಆಗಂಗಿಲ್ಲ ಅವ್ರಿಗೆ. ಅದು ಸ್ವಲ್ಪ ಸಾಲ್ವ್ ಮಾಡಕ ಈಗ ನಾವೇ ಅದು ಕಾಲ್ ರಿಸೀವ್ ಮಾಡಕ್ಕೆ ಚಾಲು ಮಾಡೀವಿ. ನಾವು ಸೈಕೆಟ್ರಿಸ್ಟ್ ಅದು ಕಾಲ್ ರಿಸೀವ್ ಮಾಡ್ತೀವಿ. ನಮ್ಮ ಕಡೆಯಿಂದ ಹೆಂಗ್ ಆಗ್ತೈತಿ ಅವ್ರಿಗೆ ಗೈಡ್ ಮಾಡ್ತೀವಿ, ಅದ್ರದ್ದು ಇಲ್ನೆಸ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀವಿ, ಆ ತರ ಎಲ್ಲ ಮಾಡಿದೀವಿ. ಈ ತರ ಸ್ವಲ್ಪ ಅವಾಗ ನಮ್ಗೆ ಗೊತ್ತೈತಿ ಇದು ಸ್ವಲ್ಪ ಹ್ಯಾಂಡಲ್ ಮಾಡಕ್ಕೆ ಟೆಲಿ ಕನ್ಸಲ್ಟೇಷನ್ ಬೇಕಾಗಿತ್ತೆ ಅಂತ. ಅವ್ರಿಗೆ ಡಿಸ್ಟೆನ್ಸ್ ಪ್ರಾಬ್ಲಮ್ ಐತಿ, ಅಲ್ಲಿಂದ ಇಲ್ಲಿಗೆ ಕರ್ಕೊಂಡ್ ಬರೋದೆಲ್ಲ ಬಹಳ ಪ್ರಾಬ್ಲಮ್ ಇರ್ತೈತಿ ಅವ್ರಿಗೆ. ಅವಾಗ ನಾವು ಈಗ ನಮ್ ಕಡೆಯಿಂದ ಬಹಳಷ್ಟು ಪ್ರಾಬ್ಲಮ್ಸ್ ನಾವು ಸಾಲ್ವ್ ಮಾಡಕ್ ಬರ್ತೈತಿ. ಈಗ ಸ್ವಲ್ಪ ನಾವು ಕೇಳ್ಕೊಂಡ್ರೇನೆ ಬಹಳಷ್ಟು ಸಾಲ್ವ್ ಆಗ್ತೈತಿ. ಆಮೇಲೆ ನಮಗ ಅದರದ್ದು ಸ್ಟಿಗ್ಮಾ ಬಗ್ಗೆ, ಅದು ಹೆಂಗ್ ಅದ್ರದ್ದು ಕಾಸಸ್ ಹೆಂಗಿರ್ತೈತಿ, ಅದು ಹೆಂಗ್ ಟ್ರೀಟ್ ಮಾಡೋದು, ಸ್ವಲ್ಪ ಅಬ್ನಾರ್ಮಲ್ ಬಿಹೇವಿಯರ್ ವಿಚಿತ್ರವಾಗಿ ಏನಾದ್ರು ನೋಡಿದ್ರೆ ಅದು ಹೆಂಗ್ ಗುರ್ತಿಡಿಯೋದು, ಅದೆಲ್ಲ ಸ್ವಲ್ಪ ಹೇಳಿಕೊಡಾಕ, ಆಮೇಲೆ ಅದ್ರ ಬಗ್ಗೆ ಮಾಹಿತಿ ಕೊಡಾಕೆಲ್ಲ ನಮಗ ಮಾಡ್ಬೇಕಾಗಿದೆ. ಅದು ಚಾಲು ಮಾಡಿದಕ್ಕೆ ಆಮೇಲೆ ನಮ್ಗೆ ವಿಚಾರ.
ಜನರಿಗೆ ಕನ್ಸಲ್ಟೇಷನ್ ಮಾಡ್ಕೊಳಕ್ ಒಂದು ಅವಕಾಶ ಐತಿ. ಅದು ಅಲ್ಲದೆ ಈ ಅವಕಾಶದಲ್ಲಿ ಏನಂತಂದ್ರೆ ನಾವು ಯಾರಿಗೆ ನೀವು ರಿಸೆಪ್ಷನ್ ಥ್ರೂ ಆ ಥರ ಈ ಥರ ಏನು ಬರಂಗಿಲ್ರಿ. ಅದಕ್ಕೆ ಡೈರೆಕ್ಟ್ ಆಗಿ ನೀವು ಡಾಕ್ಟರ್ ಜೊತೆನೇ ಮಾತಾಡ್ಬೋದು, ಅವ್ರ ಏನೇ ಪ್ರಾಬ್ಲಮ್ ಇರ್ಲಿ. ಈ ವಿಚಾರದಾಗ ಹೆಂಗಾಗುತ್ತೆ ಅಂದ್ರೆ ಸಣ್ಣ ಮಕ್ಳು ಇರ್ಬೋದು, ಅವರಿಗೆ ಶೈಕ್ಷಣಿಕ ತೊಂದರೆ ಇರ್ಬೋದು, ಯಾವುದೇ ಒಂದು ಪ್ರೆಷರ್ ಇರ್ಬೋದು, ಅಥವಾ ಏನಂದ್ರೆ ಮನೇಲಿ ಹೆಣ್ಮಕ್ಳಿಗೆ ಒಂದ್ ಏನೋ ಒಂದು ಪ್ರಾಬ್ಲಮ್ ಇರ್ತಾವ, ಅದನ್ನ ಅವ್ರಿಗೆ ಹೇಳ್ಬೇಕಂದ್ರೆ ಎಷ್ಟೋ ಸಲ ಕಷ್ಟ ಆಗುತ್ತೆ ಅವರಿಗೆ. ಆ ವಿಷಯಗಳನ್ನ ಅವರಿಗೆ ತಿಳಿಸ್ಕೊಡಕ್ ನಮ್ಗೊಂದ್ ಸ್ವಲ್ಪ ಅಂದ್ರೆ ಇವ್ರು ಡೈರೆಕ್ಟ್ ಆಗಿ ಡಾಕ್ಟರ್ನ ಮಾತಾಡೋದು ಏನಾಗುತ್ತೆ ಅಂದ್ರೆ ಅವರಿಗೆ ಒಂದು ರಿಲ್ಯಾಕ್ಸೇಷನ್ ಬರುತ್ತೆ. ಈಗ ಎಲ್ಲಾ ರೋಗಕ್ಕೂ ಒಂದು ಪ್ರಥಮ ಚಿಕಿತ್ಸೆ ಅಂತ ಇದ್ದಿದ್ದಿರುತ್ತೆ ಎಲ್ಲಾ ಕಡೆ. ಆ ಪ್ರಥಮ ಚಿಕಿತ್ಸೆ ಒಳಗೆ ಹೆಂಗಂದ್ರೆ ಈ ಮನೋವಿಜ್ಞಾನ ಮನೋರೋಗ ಅಂತ ಬಂದಾಗ ಏನಾಗುತ್ತೆ ಅಂದ್ರೆ ಪ್ರಥಮ ಚಿಕಿತ್ಸೆ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಏನೋ ಡೈರೆಕ್ಟ್ ಆಗಿ ಈ ತರ ಟ್ರೀಟ್ಮೆಂಟ್ ಕೊಡಕ್ ಬರಂಗಿಲ್ಲ. ಮಾತು ಅನ್ನೋದು ಒಂದು ದೊಡ್ಡ ಪ್ರಥಮ ಚಿಕಿತ್ಸೆ ಇರುತ್ತೆ ಅವರಿಗೆ. ಯಾಕಂದ್ರೆ ಸುಸೈಡಲ್ ಥಾಟ್ಸ್ ಬಂದಾಗ ಒಬ್ರು ಅದನ್ನ ಅವ್ರು ಹೇಳಿ ಮಾತುಗಳನ್ನ ಕೇಳ್ಕೊಂಡು ಅವ್ರಿಗೆ ಉತ್ತರ ಕೊಡೋದು ಒಂದು ದೊಡ್ಡ ವಿಷಯ ಇರುತ್ತೆ.
ಅಣ್ಣ ಬಸವಣ್ಣನವರ ಐಕ್ಯ ಸ್ಥಳ ಹಾಗೂ ಧಾರ್ಮಿಕ ಕ್ಷೇತ್ರವಾಗಿರುವಂತಹ ಕೂಡಲ ಸಂಗಮದಲ್ಲಿ ಕೃಷ್ಣೆ, ಮಲಪ್ರಭೆ, ಘಟಪ್ರಭಾ ತ್ರಿವೇಣಿ ಸಂಗಮಕ್ಕೆ ಸಮಾಜ ಸೇವಕರಾಗಿರುವಂತಹ ಎಸ್ಆರ್ ನವಲಿ ಹಿರೇಮಠ ಅವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಬಾಗಿನ ಸಮರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಆರಾಧ್ಯ ದೈವವಾಗಿರುವಂತಹ ಶ್ರೀ ಸಂಗಮನಾಥನ ದರ್ಶನ ಪಡೆದು ಕ್ಷೇತ್ರದ ಜನತೆಗೆ ಒಳಿತಾಗಲೆಂದು ದೇವರಿಗೆ ವಿಶೇಷ ಪೂಜೆ ಪುನಸ್ಕಾರ ಸಲ್ಲಿಸಲಾಯಿತು.
ಮಹಾದೇವ ಚಕ್ರ ಸರ್ವಸನಟೋ ಪಶುಪತಿಂ ಪುರಿ ತತ್ ನಮಸ್ಕಾರಂ ಕರೋಮಿ. ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಎಸ್ಆರ್ಎನ್ ಅಭಿಮಾನದ ಮುಖಂಡರು, ಮಹಿಳಾ ಕಾರ್ಯಕರ್ತರು ಸೇರಿಕೊಂಡು ವಿಶೇಷ ಬಾಗಿನ ಸಮರ್ಪಣೆ ಸಂದರ್ಭದಲ್ಲಿ ಪೂಜೆ ನೆರವೇರಿಸಿದರು. ನಂತರ ತ್ರಿವೇಣಿ ಸಂಗಮಕ್ಕೆ ಬಾಗಿನ ಸಮರ್ಪಣೆ ಮಾಡಿ ಲೋಕ ಕಲ್ಯಾಣ ಹಾಗೂ ಮಳೆ ಬೆಳೆ ಚೆನ್ನಾಗಲಿ ಆಗಲಿ ಎಂದು ಪ್ರಾರ್ಥನೆ ಸಲ್ಲಿಸಿದರು.
ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ.
ಪಿಯುಸಿಯಲ್ಲಿ ಉತ್ತಮ ಅಂಕ ಗಳಿಸಿದರೂ ಪದವಿ ಪ್ರವೇಶಾತಿಗೆ ಹಣವಿಲ್ಲದೆ ಪರದಾಡುತ್ತಿದ್ದ ವಿದ್ಯಾರ್ಥಿನಿಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಟಗಾರ ರಿಷಬ್ ಪಂತ್ ನೆರವಾಗಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ರಬಕವಿ ಗ್ರಾಮದ ಕುಮಾರಿ ಜ್ಯೋತಿ ಕನಬೂರ್ ಮಠ್ ಪಿಯುಸಿಯಲ್ಲಿ 83%ರಷ್ಟು ಅಂಕ ಗಳಿಸಿದಳು. ಉನ್ನತ ಶಿಕ್ಷಣ ಪಡೆಯಬೇಕೆಂದು ಕನಸು ಕಂಡಿದ್ದ ಇವಳಿಗೆ ಬಡತನ ಹಾಗೂ ಆರ್ಥಿಕ ತೊಂದರೆ ಕಾಡತೊಡಗಿತ್ತು. ತಂದೆ ತೀರ್ಥಯ್ಯ ಗ್ರಾಮದಲ್ಲಿ ಚಿಕ್ಕದಾದ ಚಹಾ ಅಂಗಡಿ ನಡೆಸುತ್ತಿದ್ದು, ಮಗಳ ಕಲಿಕೆಗೂ ಪರದಾಡುತ್ತಿದ್ದರು. ಈ ಸಂದರ್ಭದಲ್ಲಿ ಗ್ರಾಮದವರಾದಂಥ ಗುತ್ತಿಗೆದಾರ ಅನಿಲ್ ಹುಣಸಿಕಟ್ಟಿ ಅವರನ್ನು ಜಮಖಂಡಿಯ ಬಿಎಲ್ಡಿ ಸಂಸ್ಥೆಯ ಕಾಲೇಜಿನಲ್ಲಿ ಬಿಸಿಎ ಸೀಟ್ ಕೊಡಿಸುವಂತೆ ಕೋರಿಕೊಂಡಿದ್ದಾರೆ. ಸೀಟ್ ಕೊಡಿಸುವ ಜೊತೆಗೆ ಆರ್ಥಿಕ ನೆರವು ಒದಗಿಸುವುದಕ್ಕೂ ಪ್ರಯತ್ನಿಸುವ ಭರವಸೆ ನೀಡಿದ್ದ ಅನಿಲ್ ಅವರು ರಿಷಬ್ ಪಂತ್ ಅವರಿಗೆ ಆತ್ಮೀಯರಾಗಿರುವ ಹಿನ್ನೆಲೆ ರಿಷಬ್ ಅವರ ಗಮನಕ್ಕೆ ಈ ವಿಷಯ ತಂದಿದ್ದಾರೆ. ಕೂಡಲೇ ರಿಷಬ್ ಅವರು ಜುಲೈ 17ರಂದು ಕಾಲೇಜಿಗೆ ನೇರವಾಗಿ ತಮ್ಮ ಖಾತೆಯಿಂದ ಹಣ ವರ್ಗಾವಣೆ ಮಾಡಿದ್ದಾರೆ. ವಿದ್ಯಾರ್ಥಿನಿ ಜ್ಯೋತಿಯ ಮೊದಲ ಸೆಮಿಸ್ಟರ್ನ 40,000 ಶುಲ್ಕವನ್ನು ಪಂತ್ ಭರಿಸಿದ್ದಾರೆ.
ಪುಟ್ಟ ಗ್ರಾಮದ ವಿದ್ಯಾರ್ಥಿನಿಗೆ ಯಾವುದೇ ಅಪೇಕ್ಷೆ ಇಲ್ಲದೆ ಪಂತ್ ನೆರವಾಗುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಕನ್ಬುರ್ಮರ್.
ಅವರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ.
ನಮ್ಮ ಊರು ರಬಕವಿ. ನಾನು PUCಯನ್ನು ಗಲಗಲಿ ಕಾಲೇಜಲ್ಲಿ ಮುಗಿಸಿರ್ತೀನಿ ರೀ. ಮುಂದಿನ ನನ್ನ ವ್ಯಾಸಂಗಕ್ಕಾಗಿ ನಾನು BCA ಮಾಡ್ಬೇಕಂಬುದು ಭಾಳ ಆಸೆ ಐತ್ರಿ. ಆದರೆ ನಮ್ಮ ಮನೆಯಲ್ಲಿರುವ ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಸರಿ ಇರಲಿಲ್ಲ. ಆದ್ದರಿಂದ ನಾನು ನಮ್ಮ ಊರಿನಲ್ಲಿರುವ ಅನಿಲನ ಹುಣಸಿಕಟ್ಟಿಯವರ ಬಳಿ ಹೋದಾಗ ಯಾವುದಾದ್ರೂ ಸ್ಕಾಲರ್ಶಿಪ್ ಅಥವಾ ಏನಾದ್ರು ಆರ್ಥಿಕ ನೆರವು ಸಿಗ್ಬೋದೆಂದು ಕೇಳಿದಾಗ, ಅವರು ಅಣ್ಣ ಅವರ ಬೆಂಗಳೂರಲ್ಲಿರುವ ಸ್ನೇಹಿತರನ್ನು ಕೇಳಿದಾಗ, ಆಗ ಅಂತಾರಾಷ್ಟ್ರೀಯ ಕ್ರಿಕೆಟರ್ ಆದ ರಿಷಬ್ ಪಂತ್ ಸರ್ ಅವರನ್ನು ಕೇಳ್ತಾರೆ. ಆಗ ಅವ್ರು ನನ್ನ ಎಜುಕೇಷನ್ಗೆ 40,000 ರೂಪಾಯಿ ಹಾಕ್ತಾರೆ. ಅದರಿಂದ ನನಗೆ ಭಾಳ ಹೆಲ್ಪ್ ಆಕೈತಿ. ಅದರಿಂದ ಅವರಿಗೆ ದೇವರು ಆಯಸ್ಸು, ಆರೋಗ್ಯ ಅಂತಸ್ತು ಕೊಟ್ಟು ಇನ್ನಷ್ಟು ಅವರು ಒಳ್ಳೇದಾಗಲಿ ಅಂತ ಆಶಿಸ್ತೀನಿ. ಮತ್ತು ನನ್ನಂಥ ಇನ್ನಷ್ಟು ವಿದ್ಯಾರ್ಥಿಗಳ, ಬಡ ಮಕ್ಕಳಿಗೆ ಬಾಳಿಗೆ ಬೆಳಕಾಗಲಿ ಅಂತ ಆಶಿಸ್ತೀನಿ. ಮತ್ತು ಅದೇ ರೀತಿಯಾದ ನಮ್ಮ ಊರಲ್ಲಿರುವ ಅನಿಲಣ್ಣ ಮತ್ತು ಅವರ ಸ್ನೇಹಿತರಿಗೂ ತುಂಬ ಆಭಾರಿಯಾಗಿರ್ತೀನಿ ಮತ್ತು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತು ಇನ್ನಷ್ಟು ಬಡ ಮಕ್ಕಳ, ನನ್ನಂಥ ಇರೋ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಗೆ ಇನ್ನಷ್ಟು ಅವರು ಸಹಾಯ ಮಾಡಲಿ, ಇನ್ನಷ್ಟು ಅವರು ಸಾಧನೆ ಮಾಡಲಿ, ಇನ್ನಷ್ಟು ಎತ್ತರಕ್ಕೆ ಬರಲಿ ಎಂದು ಆಶಿಸುತ್ತೇನೆ. ಇನ್ನೂ ನನ್ನ ಅನಿಸಿಕೆ ಇನ್ನಷ್ಟು ಏನು ಹೇಳ್ಬೇಕಂದ್ರೆ, ಹೆಣ್ಣು ಮಕ್ಕಳನ್ನು ಉಳಿಸ್ರಿ, ಆದಷ್ಟು ಹೆಣ್ಣು ಮಕ್ಕಳನ್ನು ಕಲಿಸ್ರಿ.
ಸಾಧಿಸುವ ಛಲ ಇದ್ದರೆ ಎಂಥ ಸಾಧನೆಯು ಮೆಟ್ಟಿ ನಿಲ್ಲಬಹುದು. ಅದು ಅಂಗಚೇತನ ಇರಲಿ, ಬಡತನ ಇರಲಿ. ಇಂಥ ಸಾಧನೆಯನ್ನು ಮಾಡಿರುವಂಥ ವ್ಯಕ್ತಿ ಓರ್ವರು ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದಲ್ಲಿ ಇದ್ದಾರೆ. ಲಕ್ಷ್ಮಣ್ ಎಂಬುವ ಈ ಯುವಕ ವಿಕಲಚೇತನವಾಗಿದ್ದರೂ, ಬಡತನ ಇದ್ದರೂ ಇಂಥ ಎಲ್ಲ ಸಾಧನೆಯನ್ನು ಮಾಡಿದ್ದಾರೆ. ನೇಕಾರ ಆಗಿರುವಂಥ ಲಕ್ಷ್ಮಣ್ ಕಕ್ಕನ್ನವರ್ ಕೇವಲ ತಮ್ಮ ಒಂದು ಒಂಟಿ ಕಾಲಿನಿಂದ ಸೀರೆ ನೇಯುವ ಮೂಲಕ ಅಪೂರ್ವ ಸಾಮರ್ಥ್ಯ ಹೊಂದಿದ್ದಾರೆ. ಇಂಥ ಕಲಾವಿದರನ್ನು ಗುರುತಿಸಿ ರಾಜ್ಯ ಸರ್ಕಾರ ನೇಕಾರರ ಪ್ರಶಸ್ತಿಗೆ ಆಯ್ಕೆ ಮಾಡಿದೆ. ಆಗಸ್ಟ್ 7ರಂದು ಬೆಂಗಳೂರಿನಲ್ಲಿ ಕಬ್ಬನ್ ಪಾರ್ಕ್ ನೌಕರರ ಭವನದಲ್ಲಿ ನಡೆಯಲಿರುವಂಥ ನೇಕಾರ ದಿನಾಚರಣೆ ಕಾರ್ಯಕ್ರಮದಲ್ಲಿ ರಾಜ್ಯದ ಐವರು ಮಹನೀಯರು ನೇಕಾರರೊಂದಿಗೆ ಕಕ್ಕನ್ನವರಿಗೆ ಪ್ರಶಸ್ತಿ ನೀಡಲಾಗುತ್ತಿದೆ. ಈ ಗೌರವವು ಅವರ ಕಲೆಯನ್ನು ಗುರುತಿಸುವುದು ಅಷ್ಟೇ ಅಲ್ಲ, ಅವರ ಧೈರ್ಯ ಮತ್ತು ಶ್ರಮದ ಬೆಲೆ ಕೂಡ ಆಗಿದೆ. ಇಳಕಲ್ ಮಾದರಿಯ ಕಾಟನ್ ಸೀರೆಗಳಿಗೆ ದೇಶಾದ್ಯಂತ ಬಹುದೊಡ್ಡ ಬೇಡಿಕೆ ಇದೆ. ಈ ಶೈಲಿಯಲ್ಲಿ ತಮ್ಮದೇ ಆದ ವಿಭಿನ್ನ ರೀತಿಯನ್ನು ಬೆಳೆಸಿಕೊಂಡು ಬಂದಿದ್ದಾರೆ. ದುಡಿಮೆ, ಶಿಸ್ತು ಮತ್ತು ದೃಢ ನಂಬಿಕೆಯ ಮೂಲಕ ಕಲೆಗೂ ಬದುಕಿಗೂ ಹೊಸ ಅರ್ಥವನ್ನು ನೀಡಿದ್ದಾರೆ. ಸಾಮಾನ್ಯವಾಗಿ ಅಂಗಚೇತನರು ಇತರರ ಸಹಾಯಕ್ಕೆ ನಿರೀಕ್ಷಣೆ ಎಂದಿರುತ್ತಾರೆ. ಆದರೆ ಲಕ್ಷ್ಮಣ್ ಅದಕ್ಕಿಂತ ಭಿನ್ನ. ಅವರ ಪತ್ನಿಯ ಸಹಕಾರದೊಂದಿಗೆ ತಮ್ಮ ಕೈಲಾದಷ್ಟು ಶ್ರಮಿಸಿ ಬದುಕನ್ನೇ ಒಂದು ಕಲೆಯಂತೆ ರೂಪಿಸಿಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಕಕ್ಕನವ್ರು ಅಂತ ಹೇಳ್ರಿ. ನಾನು ಈಗ ನೇಯ್ಗೆ ಒಂದೇ ಕಾಲಿನಲ್ಲಿ ನೇಯ್ಗೆ ನೇಯ್ತಿದ್ದೇನೆ. ನಾನು ಈ ನೇಯ್ಗೆ ಕಲಿಬೇಕಾದ ಮೊದಲ ಚಮಕ ಇದನ್ನು ಕಲಿತಿದ್ದೆ. ಇದನ್ನ ಒಂದು ತರಬೇತಿ ಅಂದರೆ ನಾನು ಚಾಮುಂಡೇಶ್ವರಿ ಸೊಸೈಟಿಯಿಂದ ನಾನು ಈ ತರಬೇತಿ ಸೋಮಯ್ಯ ಕಲಾ ವಿದ್ಯಾಲಯ ಅಂಥೇಳಿ ನನಗೆ ಅವರು ಇದು ಮಾಡಿಕೊಟ್ರು. ಚಾಮುಂಡೇಶ್ವರಿ ಸೊಸೈಟಿಯಿಂದ ಅಲ್ಲಿ ತರಬೇತಿಗೆ ನಮ್ಮನ್ನು ಕಳಿಸಿ ಕ್ಯಾಶಿ ಅಲ್ಲಿಂದ ನಾವು ಸೋಮಯ್ಯ ಕಲಾ ವಿದ್ಯಾಲಯದಿಂದ ಒಂದು variety cotton by silk, cotton by cotton, ಈ ಸ್ಟೋಲು ಮತ್ತು ದುಪ್ಪಟ್ಟ ಈ ಥರನಾಗಿ ನಾನು ಮಾಡ್ಕೊತ ಹೊಂಟೆ. ಮತ್ತು ಸೀರೆ ಈ ಥರನಾಗಿ ಸಿಲ್ಕ್ ಬೈ ಕಾಟನ್ ಸೀರೆ ಹಿಂಗೆ ಮಾಡಿ ಕ್ಯಾಶಿ ನಾನು ಇದ್ರೊಳಗೆ ನಾನು ಒಂದು ಅವ್ರು ಮಾಡಿದ್ರಂಥ 6 ಕ್ಲಾಸ್ ನಮಗೆ ಕಲಿಸಿದ್ರು. 6 ತಿಂಗಳಲ್ಲಿ ಒಂದು colour class, design class, marketing ಮತ್ತು ಕಾನ್ಸೆಪ್ಟ್, ಹೀಗೆ 6 ಕ್ಲಾಸನ್ನು ನಮಗೆ ತೊಗೊಂಡಿದ್ರು. ಆ 6 ಕ್ಲಾಸ್ನೊಳಗೆ ನಾನು ಒಂದು ಡಿಸೈನ್ ಒಳಗೆ ಮೂಮೆಂಟ್ ಅಂಥೇಳಿ ನಾನು ಬಳಸ್ಕೊಂಡು ಈ ಒಂದು ನಾನು ಈ ಜನವರಿ ಮತ್ತು ಫೆಬ್ರವರಿ ಒಳಗೆ ಕುಂಭಮೇಳ ನಡೆದಿತ್ತು. ಅಲ್ಲಿ ನನಗೆ ಹೋಗ್ಲಾರ್ಕ ಆಗ್ಲಾರ್ಕ ನನ್ನ ಹತ್ತಿರ ಕೂಡಲ ಸಂಗಮನಾಥಕ್ಕೆ ದರ್ಶನ, 3 ನದಿಗಳು ಸೇರಿ ಅದು ಒಂದು ಸಂಗಮ, ಕೃಷ್ಣ, ಮಲಪ್ರಭಾ, ಘಟಪ್ರಭಾ ಕೂಡಿ 3 ನದಿಗಳು ಕೂಡಿ ನಾವು ನಮ್ಮೆಲ್ಲ ಕುಟುಂಬದವ್ರು ಕರ್ಕೊಂಡು ನಾನು ಅದು ದರ್ಶನ ತೊಗೊಳಕ್ಕೆ ಹೋಗಿದ್ದೆ. ಅಲ್ಲಿ ನಾನು ಫಸ್ಟ್ಗೆ ಜಳಕ ಮಾಡಿ ಬಂದಾಗ ಮೀನುಗಳು ನೋಡಿದ್ದೆ ಮತ್ತು ಆನಂತರ ಬೋಟುಗಳನ್ನು ನೋಡಿದ್ದೆ, ಆನಂತರ ಕೂಡಲ ಸಂಗಮನಾಥನ ದರ್ಶನ ಪಡೆದೆ, ಆನಂತರ ನಾನು ಸೂರ್ಯೋದಯ ನೋಡಿದೆ. ಹೀಗೆ ಅದನ್ನ ಚಿತ್ರ ನೋಡಿಕೊಂಡು ನನ್ನ ಒಂದು ಇಳಕಲ್ ಸೀರೆ ಒಳಗೆ ನಾನು ಯಾಕೆ ಇದನ್ನು ಮಾಡಬಾರ್ದು ಅಂಥೇಳಿ ನನಗೆ ಅನಿಸಿಕೊಂಡಿತ್ತು. ಅದನ್ನು ನಾನು ಈ ಸಲ ಅದನ್ನು ನಾ ಮಾಡಿ ಕ್ಯಾಶಿ ಅವಾರ್ಡ್ಗೆ ಹಾಕಿದೆ. ಅವಾರ್ಡ್ನಲ್ಲಿ ಅದು ಸೆಕೆಂಡ್ ಪ್ರೈಸ್ ತೊಗೊಂಡು ನಾವು ಭಾಳ ಖುಷಿ ಆಯ್ತು. ಇದನ್ನೆಲ್ಲ ನಾವು ಮಾಡೋದಕ್ಕೆ ನನ್ನ ಕುಟುಂಬದವರು ಮತ್ತು ಎಲ್ಲ ಪ್ರೋತ್ಸಾಹ ಮತ್ತು ನಮ್ಮ ಈ ಸೋಮಯ್ಯ ಕಲಾವಿದ್ಯಾಲಯ ಮತ್ತು ಚಾಮುಂಡೇಶ್ವರ ಅವರ ಪ್ರೋತ್ಸಾಹದಿಂದ ಮತ್ತು ಅವರ ಒಂದು ಬೆಂಬಲದಿಂದ ಈ ಒಂದು ಸೆಕೆಂಡ್ ಪ್ರೈಸ್ ತೊಗೊಂಡು ರಾಜ್ಯದ ನೇಕಾರ ಪ್ರಶಸ್ತಿ ಆಯ್ಕೆಯಾಗಿದ್ದಕ್ಕೆ ನನಗೆ ಭಾಳ ತುಂಬ ಖುಷಿ ಆಯ್ತು. ನಮಗೆಲ್ಲರ ಸಪೋರ್ಟ್ದಿಂದ ಈ ಒಂದು ಹಂತಕ್ಕೆ ಬಂದಿದ್ದಕ್ಕೆ ಖುಷಿ ಆಯಿತು. ಅದಕ್ಕೆ ಇಷ್ಟೇ ನನ್ನ.
ವಿಶೇಷವಾಗಿ ಅವರ ಪತ್ನಿಯು ಅಂಗವಿಕಲರಾಗಿದ್ದು, ಈ ಜೋಡಿಯ ದಾಂಪತ್ಯ ಜೀವನವೇ ಸಂಕಷ್ಟಗಳನ್ನು ಸವಾಲಾಗಿ ಪರಿಣಮಿಸಿ ಜಯಿಸುವ ಹಾದಿಯಲ್ಲಿ ಸಾಗಿದೆ. ಈ ದಂಪತಿಗೆ 3 ಜನ ಮಕ್ಕಳು ಇದ್ದಾರೆ. ಅವರದೇ ಆದ ಮನೆ ಕೂಡ ಅವ್ಯವಸ್ಥೆಯಲ್ಲಿದ್ದು, ಈಗ ಅವರು ಸ್ನೇಹಿತನ ಮನೆಯಲ್ಲಿ ಸೀರೆ ನೇಯುವಂತ ಕೆಲಸ ಮುಂದುವರಿಸಿದ್ದಾರೆ. ಪ್ರತಿಭೆಗೆ ಅಡೆತಡೆ ಎಂಬುದು ಇಲ್ಲ ಎಂಬುದನ್ನು ಲಕ್ಷ್ಮಣ್ ಜೀವನವೇ ಸಾರುತ್ತದೆ. ಅವರ ಸಾಧನೆ ನೇಕಾರ ಸಮುದಾಯದ ಕೀರ್ತಿಯಷ್ಟೇ ಅಲ್ಲ, ಮಾನವತೆಗೂ ಹಾಗೂ ಶ್ರಮಶೀಲತೆಯ ಪ್ರತೀಕವೂ ಹೌದು. ಇಂಥ ಸಾಧಕರು ಸಮಾಜದಲ್ಲಿ ಹೆಚ್ಚು ಬೆಳಕಿಗೆ ಬರಬೇಕು. ಅವರಲ್ಲಿ ಬದುಕಿನ ಹೋರಾಟವಿದೆ, ಶ್ರದ್ಧೆ ಇದೆ, ತ್ಯಾಗವಿದೆ. ಇಂಥವರ ಕತೆಗಳು ನಮಗೆ ಪ್ರೇರಣೆ, ಆಗಸವನ್ನು ತೋರಿಸುತ್ತದೆ. ರಾಜ್ಯ ಪ್ರಶಸ್ತಿ ರೂಪದಲ್ಲಿ ಅವರ ಈ ನಿಸ್ವಾರ್ಥ ಕಾಯಕವನ್ನು ಸರ್ಕಾರ ಗುರುತಿಸುವುದಕ್ಕೂ ನಿಜಕ್ಕೂ ಅಭಿಮಾನದ ಸಂಗತಿ. ಇವರ ಸಾಧನೆಗೆ ಕಮತಗಿ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
TV 10 News, Bagalkote.